Guys, welcome back to our YouTube channel. ಇವತ್ತಿನ ಯೂಟ್ಯೂಬ್ ಚಾನಲ್ ನಾನು ನಮ್ಮ ಬೀದಿಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ವಾ, ಕ್ಯಾಮ್ರಾ ಆನ್ ಮಾಡಿದ್ರೆ ಎಲ್ಲ ಎದ್ದೆದ್ದಿ ಹೊಂಟೋಗಿದ್ದಾರೆ ಏನಕ್ಕೆ? ಗೈಸ್, ನಮ್ಮ ಮನೆಗೆ ಕೊರೋನಾ ಪಾಸಿಟಿವ್ ಆಗಿದೆ. ಡಾಕ್ಟರ್ ಹೇಳಿದ್ದಾರೆ ಇನ್ನೊಂದು ತಿಂಗಳು ಅಂತ. ತಿಂಗಳು ಗ್ಯಾರಂಟಿ ಕೊಟ್ಟಿಲ್ಲ ಗೈಸ್. ಮನು ಅಕ್ಕ, ಮಕ ಎತ್ತು ಒಂಚೂರು. ಎತ್ತಿಲ್ಲ ಮಕ ಒಂಚೂರು. ಹಬ್ಬ ಜೋರು, ಪಕ್ಷ ಮಾರ್ಲಮಿ. ತಿಂತಾ ಇರೋದೆ, ಮೂಳೆ ಕಡಿತಾ ಇರೋದೆ.
ಮಾಡೋದು ನೀವು ತಾನೇ, ನಾವ?
ಮಾಡೋದು ಅಂದ್ರೆ ತಿಂತೀರ ತಾನೇ?
ತಿನ್ನೋದು ಇಲ್ಲ.
ತಿಂತಾ ಇರೋದೆ. ಒಂದು ಬಕೆಟ್ ಮಾಂಸ ಎತ್ಕೆ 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 ಬಕೆಟ್ಗೆ ಹಾಕ, ತಟ್ಟೆಗೆ ಹಾಕ, ಅನ್ನನೇ ಉಣ್ಣೋದ ಬರೀ.
ಬಕೆಟ.
ಬರೀ ಮಟನೇ ತಿನ್ನೋದೆ. ನೋಡಿ, ಅದಕ್ಕೆ ಕಡ ಕಂಡಿರೋದು ಮನೆ ಬಾಗಿಲಿಗೆ ಇಷ್ಟು ಮರಿಗಳ ಕುಯ್ಯಕ್ಕೆ.
ಎಲ್ಲ ನಿನ್ನವು ನಮ್ಮವ.
ಗೈಸ್, ಮನುಗೆ ಕೊರೋನಾ ಪಾಸಿಟಿವ್ ಆಗಿದೆ. ದಯವಿಟ್ಟು ಯಾರ ಕೊಲೆದಾಗ ಬಂದು ನೋಡ್ಕೊಳ್ಳೋರು ಅಡ್ರೆಸ್ ಹೇಳ್ತೀನಿ, ಬಂದು ನೋಡ್ಕೊಂಡೋಗಿ. ಗೈಸ್, ನಮ್ಮ ಹತ್ರ ಯಾವತ್ತು ಮರಿ ವ್ಯಾಪಾರ ಮಾಡಕ್ಕೆ ನಮ್ಮ ದಾದ ಬಂದೈತೆ ಮರಿ ತಗೊಳಕ್ಕೆ. ಯಾವ್ದು ಬೇಕು ತಗೋತದ ಮರಿ? ದುಡ್ಡು ಎಷ್ಟು ತಗೊಂಡಿದ್ಯಾ? ತೋರ್ಸು.
ಕೊಡ್ತೀನಿ ನಾನು, ಆಡು ಮಾತು ಕೊಡೋ ನೀನು.
ಆಡ್ ಬೇಡ ಅದು.
ಬೇಡ, ಬೇಕಾ ಬೇಕು.
ಅದ್ ಬೇಡ, ಇದು ಬೇರೆ ಯಾವ್ದಾರ ನೋಡಿ. ದೊಡ್ಡ ಆಡೆ ಕುಯ್ಕದೆ ಕುಯ್ಕೋ. ಆ ದೊಡ್ಡ ಆಡೆ ಬೇಕಾದ್ರೆ ಮರಿ ಬೇಕಾದ್ರೆ ಹಾಲಾಕತ್ತೀನಿ. ಅಲ್ಲಿ ದೊಡ್ಡ ಆಡು. ಆಫ್ ಮಾಡಲ್ಲ, ಆಫ್ ಮಾಡಲ್ಲ, ಕೇಳ್ಸಿಲ್ಲ ವಾಯ್ಸ್.
ಕೆಂದಾಡ.
ಹಾ.
ಕೊಡು, ಅದನ್ನೇ ಕೊಡು ನನಗೆ.
ಯಾವ್ದಾ ಮರಿ? ಸುಮ್ನೆ ಮರಿ ಹೋಯ್ತದ ಅಂತ ನಾನು ಹೇಳ್ತಾ ಇರೋದು, ಮರಿ ಹೊರಟೋಗಿದೆ.
ಮರಿ ಇಲ್ಲ, ಇಲ್ಲ, ಅದನ್ನೇ ಕೊಡಪ್ಪ, ಏನು?
ಅದು ಬಾಯಿಲ್ ಒಳಕ್ಕೆ. ಅದು ಸುಮ್ಮನೆ ಅವೆಲ್ಲ ಕುಯ್ಯೋದಕ್ಕೆ. ಗೈಸ್, ಇದು ಮರಿ ತಗೋತಾ ಇರೋದು ಏನಕ್ಕೆ ಅಂದ್ರೆ ಮಾರ್ಲಮಿ ಹಬ್ಬಕ್ಕೆ. ನಾನು ನಮ್ಮ ತಾತ ಅಲ್ಲಿ ಇಲ್ಲಿ ಮರಿ ತಗೊಂಡ್ ಮಾಡ್ತೀನಿ ಅಂತ, ಅದಕ್ಕೆ ಬೇಡ ನನ್ನ ಹತ್ರನೇ ಐತೆ ಬಾ ಅಂತ ಹೇಳಿದೆ. ಇಷ್ಟು ಮರಿಗಳು ನಾನು ಸಾಕಿರೋ ಮರಿಗಳು ಇವು. ಇಲ್ಲೇ ಇದೊಂದು ವಾತನ್ ಮಡಿಕೋ.
ಬೇಡ ಬೇಡ, ಸಾಯ್ಕೆ.
ಏನಾ? ವಾ, ಎಷ್ಟು ದುಡ್ಡು ಎಷ್ಟು ತಂದಿದ್ದೀನಿ? ದುಡ್ಡು ಎಷ್ಟು ತಂದಿದ್ದೆ ಹೇಳು ಫಸ್ಟು.
ಎಷ್ಟರಲ್ಲಿ ಸಾಲಿಕೆ ಇಲ್ಲ, ಅದು ಕೊಡು, ಇದು ಮೂಳೆ ತನಕ ಬೀಳ್ತದಂದ್ರೆ.
ಇದರಲ್ಲಿ ಇನ್ನೊಂದು ಆಡದೆ, ಅದ್ ಮಡಿಕತಿಯಾ?
ಬೇಡ, ಇದೆ ಕೊಡು.
ಹಾ, ಆಡೆ ಇಲ್ಲೇ ಇದೆ ನೋಡು.
ಎಲ್ಲಿ?
ಒಯ್ದಿಲ್ಲ, ಮೇಕ್ ಹೋಗೋದು ಕೆಂಚಾಡು.
ಕೆಂಚಾಡ ಬೇಡ ನಂಗೆ.
ಯಾವ್ದು ಹೇಳು? ಇಲ್ಲೇ ಇದೆ ನೋಡಿ, ತೋರಿಸ್ತೀನಿ. ಅಯ್ಯೋ, ಈ ಆಡಿಗಿಂತ ನಿನಗೆ ಬೇಕಾ? ಸರಿ ಬಿಡು. ತಾತ, ಇದ್ ನೋಡಿ, ಎತ್ ನೋಡು ಫಸ್ಟ್ ಮರಿಯ.
ಬೇಡ ಕಣವ್ವ.
ಆ ವಾಡು ಇದ್ ಬೇಡ, ಇಲ್ಲಿ ವಾತನ್ ಮಡಿಕೋ. ಇಲ್ಲ ನನ್ನ ಪ್ರಕಾರ ಈ ವಾತನ್ ಮಡಿಕೋ.
ಬೇಡ ಬೇಡ.
ಈ ವಾತ ನಾನು ಚಿಕ್ಕಣ್ಣ ಬಂದು ಕೇಳ್ಕೊತಿರ್ಗ, ಇದು ವಾತನ್ ಕೊಡು, ನಾನು ಇಲ್ಲ ಅಂತ ತಾತಂಗೆ ಅಂತ ಹೇಳಿದೀನಿ.
ಇಲ್ಲ, ನಂಗೆ ಅದೇ ಕೊಡು ಸಾಕು.
ಯಾವ್ದು ಎಷ್ಟಿದೆ ದುಡ್ಡು?
ಎಣಿಸ್ಕೊ.
ಗೈಸ್, ಮಾರ್ಲಮಿ ಹಬ್ಬಕ್ಕೆ ಬಣ್ಣ ಹೊಡಿತವ್ರೆ. ಸೊ ನಾನು ಬಣ್ಣ ಸ್ಪಾನ್ಸರ್ ಮಾಡಿದ್ದೀನಿ. ಯಾವ್ದೋ ಯಾವ ಬಣ್ಣ ಒಟ್ನಲ್ಲಿ ಯಾವ್ದೋ ಒಂದು ಹೊಡ್ಕೋ ಅದಾಗೆ. ನಾನು ಸ್ಪಾನ್ಸರ್ ಗಿಫ್ಟ್ ಕೊಡ್ತಾರ ನಿನ್ಗೆ ನನ್ನ ಕಡೆಯಿಂದ.
ಆಯ್ತು, ಎಷ್ಟು ಹೇಳು?
ನಿನ್ನ ಮೊಮ್ಮಗ ಕೊಟ್ಟ, ಕೊಟ್ಟೆ ತಗೋಬತ್ತಿ.
ಎಲ್ಲಿದಾನ ಅವನು?
ಅಲ್ಲಿ ಇತ್ತ ರಜತ್ ಜೊತೆ ಹೋದ. ರಜತ್.
ಅಲ್ಲ, ಎಷ್ಟು ಇದು ಅಂತ ಬಿಳಿ ತಗೊಬಂದ್ರೆ ಎಂತ ಇಂದ ನೋಡು ಹೆಂಗ್ ಓಡೋಗವನೆ ಕೊಟ್ಬಿಟ್ಟು. ನೋಡು ನೋಡು, ಈ ತರ್ಲೆ ಮುಂಡೆ.
ಆಯ್ ಆಯ್ ಮಾಡ್ಬಿಡು.
ಮನ್ಗಿರಾಗೆಲ್ಲ ಮಾಡ್ತಾನೆ, ಮನ್ಗಿರ.
ಟಾಟಾ.
ಹೋಗುದೆ.
ಹಾಯ್ ಫ್ರೆಂಡ್ಸ್, ಮನ್ಗೀನಿ ಫ್ರೆಂಡ್ಸ್ ಅಂತ ಹೇಳು.
ಅಲ್ಲ ಕಣ್ಲ, ಕೊಟ್ಬಿಟ್ಟು ಓಡೋಗವನಲ್ಲ, ಎಷ್ಟು ಏನು ಏನು ಹೇಳ್ತಾನೆ?
ಬಂದೆ ಕೇಳು ರೈತ.
ಎಲ್ಲಿ ಹೋಗಿದ್ದಾನು?
ರಜತ್ತು ಗಾಡಿ ಬಿಡಕ್ ಹೋಗೋಣ.
ನೋಡ್ರೆ ಕರಿ, ಇದು ಸೀದೋಗಿರೋ ಕರಿ ತಿಗತ ಅವನು.
ಸೇಟನೆ ಮದುವೆ ಆಗೋತಾಗ ನೀನೆ.
ಸೇಟನ ಮದ್ವೆ ಆಗೋತಾಗಿ.
ಹೇಳು ಸೇಟು ಬೈ ಮದುವೆ ಆಗೋದು.
ಸೇಟ್ ಬಾಯ್.
ಬರೀ 65 ಕೆಜಿ ಇರೋದಂತೆ.
ಎಷ್ಟಿದ್ಯಾ? ಎಷ್ಟಿದೆಯಲ್ಲ ನೀನು?
ಬರೀ ಅನ್ನ ತಿಂತಿನ್ ಕೊಲೆಸ್ಟ್ರಾಲ್, ಅವ್ನ್ ಬರೀ ಚಪಾತಿ.
ನಿಂದು ನಿನ್ನ ಮಕ್ಕಳಿರೋ ಕರಿ ಬಣ್ಣನೇ 3 ಕೆಜಿ ಎಷ್ಟ ಅದಗಳ ಕರಿಯಾ ಲೋ. ಕರಿ ಎಷ್ಟು ವೈಟ್ ಅನ್ನಲ್ವ ನಂದ? ಜಾಸ್ತಿ ಏರ್ ಕ್ರೀಮ್ ಹಾಕ್ತಾನೆ ಕೇಳು.
ಕರಿಯ, ಯಾವ ಕ್ರೀಮ್ ಹಾಕದ್ ನೀನು?
ಗೈಸ್, ಮಾಡಕ್ಕೇನು ಕೆಲಸ ಇಲ್ದರಕ್ಕೆ ವೆಹಿಕಲ್ಗಳು ಕ್ಯಾರಮ್ ಮಾಡ್ತಾವೆ ಇಲ್ಲಿ ನೋಡಿ. ಏ ಮಂಜುನ್ ಕೊಡ್ರಲ್ಲ, ಮಂಜ ಆಡ್ತಾನೆ. ಅಳ್ಳ ಮಂಜ ಕೂಡ ಯಾವ್ದಕ್ಕ ಇದ್ರ ಪಾನ ಹೊಡೆದಿ ಆರ್ಸ್ಬೇಕು, ಹೊಡಿಲ್ಲ.
ನಮ್ಗೆ ಫುಲ್ ಬಿಸಿ, ಟೈಮೇ ಇಲ್ಲ.
ಆನ ಟೈಮ್ ಇಲ್ಲ ನೋಡಿ. ಆನ ಮಂಜುನ್ ಕರ್ಕಲ್ಲ ಮಗ. ನಾವು ಎದಳು ಕುತ್ಕೋಬಾರ್ದಿಲ್ಲ, ಹೋಗು, ದೊಡ್ಡ ಅರ್ಥಕ್ಕೆ ಹೋಗು, ಹೋಗಟ್ಟಿಗೆ ಹೋಗು, ಅಲ್ಲಿ ಹೋಗು.
ಯಾವ ಆಟ ಕಟ್ಲಾ?
ಹೋಗಿಲ್ಲ ಕೊಂಡ ಮಕ್ಕ ಮಕ್ಕ. ಸೆಟ್ ಬೈ, ದುಡ್ಡು ಕಟ್ಟ ಆಡವ ಹೊಡ್ಕ ಬಂದಲ್ಲ.
ಎಷ್ಟೈತೆ?
ನಾವು ರೆಡ್ ಕಟ್ಟಲ್ಲ, ನಾವು ಬೇರೆ ಕಟ್ತೀವಿ. ರೆಡ್ ಕಟ್ಟಲ್ಲ.
ಎಲ್ಲ ಅಲ್ಲ, ನಿಮ್ದು ಎಷ್ಟದೆ?
ಏ ದುಡ್ಡು ದುಡ್ಡು ಆಡವ.
ಎಷ್ಟದೆ?
ಸರಿ, ಎಷ್ಟು ಮಡಗಿದೆ ಕಾಸು ತೆಗಿ. ಆ ತೆಗಿ, 500 ರೂಪಾಯಿ ತಿಗ ತೊಳೆದಿದ್ದೆ ಬೆಳಗ್ಗೆ ಭದ್ರಗಿ.
ಏ, 130 ನಮ್ಮ ಮಡ್ಗಲ.
ಸರಿ ಹೋಗ ಮಟ್ಟಿಗೆ.
ರೆಡ್ ಬಿಡು, ರೆಡ್ ಬೇಡ.
ಏ ಪಾಂಚ್ ಪೌಡ್ರ್ ತಂದು ಇಟ್ಕೊಂಡವ್ರೆ. ಏ ಕರಿಂಗ ಹೊಡಿಲ್ಲ ನಾವು ಸಿಕ್ಕದೆ ಬೆಳಗ್ಗೆ.
ಈಗ ಈಗ ಇಲ್ಲಿ.
ಏ ಯಾರ್ ಫೋಟೋ ಸಿಕ್ಕದ್ರೆ ನಾನು ಸಿಕ್ಕದೆ ಕೊಡ್ರು. ಓಕೆ, ವಿಡಿಯೋ ಮಾಡ್ತೀನಿ ಬಾ, ಫೋಟೋ ಬಾ.
ಅವ ಅಣ್ಣನೇ ಕರ್ಗಿರೋದ ಒಣಗಚ್ಚಣ.
ಕಡೆ ನಿನ್ಗೆ.
ಯಾವಾಗ?
ಬಾ, ಬರಲ್ಲ, ಪೌಡರ್ ಹಾಕ್ತೀರಿ ಬಾ. ಕೈ ಬೇಡ ಮಕ್ಕ, ಹಚ್ತೀನಿ ಬಾ. ಏ ಬಾ.
ಸೇಟು ಹೊಡ್ದಾನೆ.
ನಿಂಗಚ್ವಾಗ್ಲಾ? ಹಾ ಇದೆ ಕರಿಯಾ?
ಪಾರ್ಕಲ್ಲಿ ಕಕ್ಕೊಂಡಿದ ಅದು ಹಿಂಗೆ ಹಿಂಗ್ ಬಿಟ್ಕೊಂಡ್ಬಿಟ್ಟಾನೆ.
ಏ ಕರಿಯಾ, ಏ ಗೌರ್ಮೆಂಟ್ ಸ್ಕೂಲ್ ಕರಿಯಾ PP ಓದಿದ್ನಲ್ಲ. ಓ ಕೊಂಡ್ರು ಸ್ಮೆಲ್ ಅಳ್ಳ ಕುಂಡು ನೋಡು, ಕುಂಡು ಹೇಳ ಕರಿಯಾ.
ಕರಿಂಗ್ ಬೇಬಿ ಯಾರು ಯೋಗೇಣ ಅವನ್ ಕಣ್ ಕಾಣಿಸ್ತಾರ ಬಾರಿ ಆಡ್ಬೇಕಪ್ಪ
ಕರಿ. ಮೋಸ ಮಾಡ್ತಾರ ನಿನ್ಗೆ ಇವರೆಲ್ಲ. ನೀನು ಇವ್ರ ಜೊತೆ ಆಡ್ಬೇಡ, ಹೋಗು ಎಟ್ಟಿಗೆ. ಆನಂದ ಹಾಲು ಕುಡ್ಸು. ಗೈಸ್ ನಮ್ ಬಾರ್ಕಿ ಬಂದ ಗೈಸ್. ಗೈಸ್ ನಮ್ ಬಾರ್ಕಿ ಹೊಸ ಬತ್ತೆ ಬಾರ್ಕಿ ತಿರ್ಗಿಲೆ. ಹಾ ಬುದ್ಧಿಯ ಬಾ, ಒಳ್ಳೊಳ್ಳೆ ಫಿಗರ್ಗಳು ಇರ್ತಾರೆ. ಫಿಗರ್ ನೋಡಕ್ಕೆ ಬರೋದಲ್ಲ ನೀನು.
ನಮ್ನೆಲ್ಲ ಯಾರು ನೋಡೋರು? ನಮ್ನೆಲ್ಲ ನೋಡೋರು? ನೀ ಬರೀ ಹುಚ್ಚ ಇದೆ ನಿಂದು.
ನಿನ್ನೆ ನೋಡೋದು ಕಣ.
ಹುಚ್ಚ ಹೋಯ್ತಾನೆ ಪಕ್ಕದಲ್ಲಿ ಡಾಲಿ ಫಿಲಮಲ್ಲಿ ಹೊಡಿತಾರಲ್ಲ ಹಂಗ್ ಓದಿತಾರದು ಹಿಂಗೆ ಹುಡುಗಿರಿಗೆ.
ಲೋ, ನಂದು ಬಿಟ್ಬಿಟ್ಟಿದ್ಯಪ್ಪ, ಹೆಂಗಪ್ಪ ಅದ?
ಇಲ್ಲ ಇಲ್ಲ,
ಯೂಟ್ಯೂಬ್ ಬತ್ತಲ್ಲ ನಿಂದು, ಹೇಳು ಯೂಟ್ಯೂಬ್.
ಯೂಟ್ಯೂಬ್ ಬತ್ತಲ್ಲ ಗೈಸ್. ಇಂಥ ನನ್ನ ಮಕ್ಕಳಿದ್ರೆ ಫ್ರೆಂಡ್ಸ್ಗಳೇ ಸಬ್ಸ್ಕ್ರೈಬ್ ಮಾಡ್ತಾರ
ಏ ಯೂಟ್ಯೂಬ್ ಬರ್ತದೆ ಕಣೆ, ನಿನ್ ಹೆಸರು ಬರ್ತಾ ಇಲ್ಲ ಲೋಫರ್.
ಸಕ್ಕದ ಕಾಣಿಸ್ತಿದೆ.
ಯಾವ ಲಿಂಕ್ ಹೋದ್ರು ಬತ್ತಲ್ಲ ಅಲ್ಲಿ.
ಹೀರೋ ತರ ಕಾಣಿಸ್ತಿದೆ.
ಗೈಸ್. ಹೋಗಿ ಕರೆ ನೆಟ್ ಆನ್ ಮಾಡಮುದವೆ ಫಸ್ಟು. ಮಂಗ್ ಮದವೆ ನೆಟ್ ಆನ್ ಮಾಡಿಲ್ಲ,
ನಿಜ ಹೀರೋ ತರ ಕಾಣಿಸ್ತಿದೆ ಯೂಟ್ಯೂಬ್ ಅಲ್ಲಿ ಎಲ್ಲ.
ಹಾಕಿದೀನಿ.
ಲೋ ಬಿಮ್ಮಲ್ ಗಿಮ್ಮಲ್ ಅಂದ್ಬಿಡು.
ಇಲ್ಲ,
ಏ ಅವೆಲ್ಲ ಹಾಕಕ್ಕಾಯ್ತದ ಬರ್ಕಿ ಹೇಳು.
ಆತರ
ಆಫ್ ಮಾಡ ಆಯ್ತಲ್ಲ, ಸುಮ್ ಡೌನ್ ಇದು ಏನು ಸ್ಟೋರೇಜ್ ಇದು ಫುಲ್ ಮಾಡ್ಕತಿಯಾ?
ಏನಿಲ್ಲ, ಅವ್ರು ಎಡಿಟ್
ನಾವು ಇಲ್ಲೇ ಬತ್ತಲ್ಲ ayushgowda YouTube channel ಅಂತ ಬಿಟ್ರೆ ಅಣ್ಣದೇ ಬರ್ತದೆ ನೋಡಲಿ.
ಇಲ್ಲ
ಇಲ್ಲ ಇಲ್ಲ.
ಅಲ್ಲೇ ಫಸ್ಟ್ನೇದು ಯಾರ್ದು?
ಇದೆಯಾ ರೈಟು?
ಹಾ
ಇವತ್ತು ಲೇಟ್ ಇದೆಯಾ?
ಲಾಸ್ಟ್ ತೆಗಿ, ಲಾಸ್ಟ್ ವಿಡಿಯೋ, ಲಾಸ್ಟ್ ವಿಡಿಯೋ ತೆಗಿ.
ಒಂಟೆ ಬಂದಲ್ಲ ನೋಡ್ಬಿಟ್ಟೆ ಗೈಸ್. ಅವ್ನ್ ವಿಡಿಯೋ ಅವ್ನ್ ನೋಡ್ಬಿಟ್ಟು ಖುಷಿ ಆಗ್ಬಿಟ್ಟು ಹೋಗ್ಬಿಟ್ಟ. ಪೆದ್ದಿ ಪೆದ್ದಿ ಬೈಲಿ, ಪೆದ್ದಿ ಬೈಲಿ, ಪೆದ್ದಿ ಬರ್ಲಿ ಹೊಡೆದಾಕ್ಬಿಡ್ತೀನಿ ಕಟ್ಕೊಡಿಲಿ. ಬಾ ಬಾ, ಆಯ್ತು ವಿಡಿಯೋ ಮಾಡ ಬೈಲಿ ಬೈಲಿ. ಗಾಡಿ ಎಲ್ಲಿ ಯುವ ಸಂಭ್ರಮದಲ್ಲಿ ಹಿಡ್ಕೊಂಡ್ಬಿಟ್ಟಿದ್ರ ಗಾಡಿ? ಹಾ ಯಾರು ಬಿಡಿಸ್ಕೊಟ್ಟಿದ್ದು? ಹಾ ಯಾರು ಬಿಡಿಸ್ಕೊಟ್ಟಿದ್ದು? ಏನ್ ನಾನ್ ಗಾಡಿ ಬಿಡಿಸ್ಕೊಟ್ಟಲ್ಲ, ಏನ್ ಕೊಟ್ಟೆ ನನ್ಗೆ? ಹಾ ಪೊಲೀಸರು ಬಂದಿದ್ಲಾ?
ಪೊಲೀಸರಿಗೆ ಬೈತಿದ್ನಲ್ಲ.
ಪೊಲೀಸರು ನನ್ನ ರಕ್ಷಣೆ ಮಾಡಕ್ಕಿರೋದು, ಅವ್ರಿಗೆ ಹತ್ರ ಎಲ್ಲ ಅನ್ಬಾರ್ದು ಬೋಳಿ ಮಗ್ನೆ.
ಒಳಿಕೆ ಬುಡಿಕಿಲ್ಲ ಕಟ್ ಕಟ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.